ಬಲ ಪಡೆದ ಸಂಗಡ ಬಲಗೆ ಓಂ ಕರಿಕ ಜೈ ಕರಿಕ ಬಲ ಬಲ ಪಡೆದ ಸಂಗಡ ಮೇರೆ ಸರಿಜನ ಭುಜ ಬಲವ ತೋರೆ ಬಲಿಯಂತೆ ಕೊಂದವನು ಸೇರೆ. ಮೇರೆ ಸರಿಜನ ಭುಜ ಬಲವ ತೋರೆ ಬಲಿಯಂತೆ ಕೊಂದವನು ಸೇರೆ. ಮುಖ್ಯ ಮುಖ್ಯ ದೇವತರ ಸದೆ ಬಡಿವೆ, ಮುಖ್ಯ ಮುಖ್ಯ ದೇವತರ ಸದೆ ಬಡಿವೆ. ಬಲ ಬಲ ಪಡೆದ ಸಂಗಡ ಓಂ ಕರಿಕ ಜೈ ಕರಿಕ.
ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ ಚಾಂಗ್ಮಲೋ ಚಾಂಗ್ಮಲೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ ಚಾಂಗ್ಮಲೋ ಚಾಂಗ್ಮಲೋ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ ಚಾಂಗ್ಮಲೋ ಚಾಂಗ್ಮಲೋ.
ಬಿಗಿವೇಂ ಪಾಶದಿ ನಿನ್ನಯ, ಬಿಗಿವೇಂ ಪಾಶದಿ ನಿನ್ನಯ, ಸಿಗಿವೇಂ ಕುಕ್ಷಿಯನ ಗಾತ್ರದಿ ಮಿಗಿ ಸಿಗಿವೆ. ತರಿವೇಂ ಕರುಳಗಳ ಮೋದದಿ, ತರಿವೇಂ ಕರುಳಗಳ ಮೋದದಿ, ಸಿಗಿವೇಂ ಮೂರ್ಖನೆ ನಿನ್ನಯ ಶಿರವಾ.
ಎಕ್ಕಡಿಸು ನುಡಿ ಎದುರು ನಿನ್ನ ಗರ್ವದೇ, ಧಿಕ್ಕರಿಸುವ ನಿನ್ನ ಸೊಕ್ಕ ನೀ ತಲೆ ಮುರಿವೆ ಮೂಡ.
ಕಿತ್ತರಿಸುವಂತೆ ನಿನ್ನ ಕಕ್ಕಿಸೆ, ಕಿತ್ತರಿಸುವಂತೆ ನಿನ್ನ ಕಕ್ಕಿಸೆ, ಎಕ್ಕ ಸಕಲ ತಾನೆ ನಿನ್ನ ಕಕ್ಕಿ ಪೆಡೀಗ. ಆ
ಎಲ್ಲವಾ ಮೂರ್ಖ ದಾನವ, ಮಣಿದುರ್ಗದ ಮಲ್ಲಾಸುರನೆಂಬುವನು ನೀನೇನು ಮಹಾಶೂರ? ಕೆಲವೋ ಮೂರ್ಖ ದಾನವ, ಸುರರನ್ನು ಸೆದೆ ಬಡಿಯುವೆ, ತ್ರಿಮೂರ್ತಿಗಳನ್ನು ಸೆದೆ ಬಡಿದು ಕೈ ಸೆರೆ ಮಾಡಿಕೊಳ್ಳುವೆ. ಹಾಗೆ ಹೀಗೆ ಅಂತ ಏನೇನೋ ಚಂಬವನ್ನು ಕಚ್ಚಿಕೊಳ್ಳುತ್ತಿರುವೆ ಆ ಮೂಡ.
ಮೋದಿಗೌರವ, ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುವುದನ್ನು ಬಿಟ್ಟು ಸಮರವನ್ನು ಬಯಸಿ ಬಂದಿರುವೆಯಾ? ವೀರಾದಿ ವೀರನೊಡನೆ ಹೋರಾಡಿ ಸಾಯಬೇಡ. ಹಿಂದಿರುಗಿ ಹೋಗಿ ನಿನ್ನ ಜೀವವನ್ನಾದರೂ ಉಳಿಸಿಕೋ, ಹೋಗು.
ಬಪ್ಪರ ದನಿಗೆ ರಕ್ಕಸ, ನೀನು ಬರೀ ಮಾತಿನ ಭಗದವನೇ ದೇವನೆಂದು ಅರಿತಂತಾಯಿತು ಮೂಡ. ನೀನು ವೀರನೇ ಆಗಿದ್ದರೆ, ಸಾಹಸಿ ಆಗಿದ್ದರೆ ಯಾಕೆ ಈ ಸರಪಳಿಗಳಿಂದ ನಿನ್ನ ಕೋಟೆಯನ್ನು ಭದ್ರಪಡಿಸಿಕೊಳ್ಳಬೇಕಾಗಿತ್ತು? ಸ್ವತಃ ನಿನ್ನ ಕುಲವನ್ನು ರಕ್ಷಿಸಿಕೊಳ್ಳಲಾಗದ ಅಲ್ಲ ನೋಡುತ್ತಿರು, ನಿನ್ನ ಎದುರಿನಲ್ಲಿಯೇ ಈ ಸರಪಳಿಯನ್ನು ತುಂಡು ತುಂಡಾಗಿ ಚೆಲ್ಲವನ ಮೂಡ.
ಮೂಡುಗೊರವ, ಈ ನಿನ್ನ ಡೊಳ್ಳು ಮಾತುಗಳನ್ನು ನಿನ್ನ ಜೊತೆಯಲ್ಲಿ ಬಂದಿರುವ ಈ ಗೊರವತಿಯ ಮುಂದೆ ಬೊಗಳುತ್ತಿರುವೆಯಾ? ಸನ್ಯಾಸ, ಸರಪಳಿಯನ್ನು ಅರಿಯುವ ಶಕ್ತಿ ನಿನ್ನಲ್ಲೆಲ್ಲಿದೆಯೋ ಬಡ ಜೋಗಿ.
ಹ್ಮ್, ಹಾಗಾದರೆ ನೋಡುತ್ತಿರು, ನಿನ್ನ ಎದುರಿನಲ್ಲಿಯೇ ಈ ಸರಪಳಿಯನ್ನು ತುಂಡು ತುಂಡಾಗಿ ಚೆಲ್ಲವನ ಮೂಡ.
ಇದೇನು ಇದೇನು ಯಾರಿಂದಲೂ ಅರಿಯಲಾಗದ ಸರಪಳಿಯನ್ನು ಈ ಗೊರವನು ತನ್ನ ಖಡ್ಗದಿಂದ ಒಂದೇ ಒಂದು ಹೊಡೆತಕ್ಕೆ ತುಂಡು ತುಂಡಾಗುವಂತೆ ಕಡಿದು ಹಾಕಿದನಲ್ಲ. ಅಂದ ಮೇಲೆ ಇವನು ನಿಜವಾಗಿಯೂ ಗೊರವನಲ್ಲ, ಗೊರವನ ವೇಷದಿಂದ ಬಂದಿರುವ ಪರಮೇಶ್ವರನೇ ಸರಿ. ಬರಲಿ, ಇನ್ನೂ ಒಳ್ಳೆಯದೇ ಆಯಿತು. ಎಲ್ಲವೋ ಗೊರವ, ನೀನು ಮಾರುವೇಷದಿಂದ ಬಂದಿರುವೆ, ಪರಮೇಶ್ವರನೇ ಹೊರತು ಗೊರವನಲ್ಲ. ನಿನ್ನ ಜೊತೆಯಲ್ಲಿ ಬಂದಿರುವಳು ಪಾರ್ವತಿಯೇ ಹೊರತು ಗೊರವನೇ. ಇರಲಿ, ಇನ್ನೂ ಒಳ್ಳೆಯದೇ ಆಯಿತು. ಎಲ್ಲವೋ ಗೊರವ, ಗೊರವರೂಪಿ ಪರಮೇಶ್ವರ, ಈಗ ನನ್ನೊಡನೆ ಯುದ್ಧವನ್ನು ಮಾಡಿ ಜಯಿಸು. ನೋಡುವನು ನಿನ್ನ ಶಕ್ತಿ ಸಾಹಸಗಳನ್ನು.
ಎಲ್ಲವ ಮೂರ್ಖ ದಾನವ, ಹಾಗಾದರೆ ಬಾ, ನಿನ್ನನ್ನು ಸಂಹರಿಸಿ ಈ ದಿನ ಶಾಕಿನಿ ಡಾಕಿನಿ ನರಿ ನಾಯಿಗಳಿಗೆ ಈ ದಿನ ರಕ್ತ ಮಾಂಸ ಬದ್ಧಾತಿಗಳಿಂದ ಅಪ್ಪಟೂಟ ಮಾಡದೆ ಹಿಂದಿರುಗುವುದಿಲ್ಲ.
ಏ
ಹ್ಮ್ ಎದುರಾಗ ಮೂಡ.
ಎಲ್ಲವೋ ಪರಮರೂಪಿ ಪರಮೇಶ್ವರ, ಹಿಂದೆ ದ್ವಾಪರ ಯುಗದಲ್ಲಿ ಕಿರಾತಕನಾಗಿ ಬಂದು ಪಾಂಡವ ಪುತ್ರನಾದ ಅರ್ಜುನನೊಡನೆ ಕಾಡೋ ಕಾಡು ಯುದ್ಧವನ್ನು ಮಾಡಿ ಅರ್ಜುನನಿಗೆ ದರ್ಶನವನ್ನು ಕೊಟ್ಟು ಹೋದಂತೆ ಈ ದಿನ ಈ ಮಲ್ಲಾಸುರನೊಡನೆ ಸಮರವನ್ನೇ ಸಗಿದಂತೆ ಮಾಡಿ ದರ್ಶನವನ್ನು ಕೊಟ್ಟು ಹೋಗಬೇಕೆಂದು ಬಂದಿರುವ ಎಲ್ಲವೋ ಮರ್ತಕ ಶಂಕರ, ನಿನ್ನನ್ನು ಬಿಟ್ಟರೆ ತಾನೆ ನೀನು ಮರಳಿ ಕೈಲಾಸಕ್ಕೆ ಹೋಗುವುದು. ಈಗ ನಿನ್ನ ನೀಗಲೇ ಸಂಹರಿಸಿ ನಿನ್ನ ಜೊತೆಯಲ್ಲಿ ಬಂದಿರುವ ಈ ನಿನ್ನ ಸುಂದರಿ ಎಳೆದುಕೊಂಡು ಹೋಗಿ ನನ್ನ ಅಂತಃಪುರದಲ್ಲಿ ಸೆರೆ ಹಾಕಿ ನನ್ನ ಪತ್ನಿ ಮಧುಮಾಲತಿಯ ಸೇವೆ ಮಾಡುವನೆಂದು ತೊಡೆ ಮಾಡಲು ಇವಳನ್ನು ಎಳೆದುಕೊಂಡು ಹೋಗಿ ಸೆರೆಯಲ್ಲಿ ಹಾಕಿ ಬಂದ ಮೇಲೆ ನಿನ್ನನ್ನು ನೋಡಿಕೊಳ್ಳುವನು. ಇಲ್ಲವೋ ಸುಂದರಿ, ಈ ಬೂದಿ ಬಡಕ ಸನ್ಯಾಸಿಯಿಂದ ನಿನ್ನ ಯಾವ ಸುಖವಿದೆ? ಇವನು ತಿರುಕ ಭೂತ ಪೇತಗಳೇ ಇವನ ಬಂಧು ಬಳಗ. ಅಂದ ಮೇಲೆ ಇವನಿಂದ ಸುಖವೆನ್ನೆಲ್ಲಿಂದ ಬರಬೇಕು? ಬಾ, ನನ್ನನ್ನು ಸೇರಿ ಸುಖದಿಂದ ಬಾಳು.